ನೀವ್ಯಾರೂ ಭಯ ಪಡಬೇಡಿ, ಮತ್ತೆ ನಾನೇ ಮುಖ್ಯಮಂತ್ರಿ. ಬಹಿರಂಗವಾಗಿ ಸಿಎಂ ಆಗುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ hd kumaraswamy. Siddaramaiah ತವರಿನಲ್ಲೇ ಶಪಥವನ್ನ ತೊಟ್ಟಿದ್ದಾರೆ kumaraswamy ಅವರು. ಪಕ್ಷದ ಕಾರ್ಯಕರ್ತರಿಗೆ ನೇರವಾಗಿ ಸಂದೇಶವನ್ನ ಕೊಟ್ಟಿದ್ದಾರೆ ಎಚ್ಡಿಕೆ. ಮುಂದೆ ನನಗೆ ಉತ್ತಮ ಅವಕಾಶ ಇದೆ, ತಲೆ ಕೆಡಿಸಿಕೊಳ್ಳಬೇಡಿ.
ಮೂರು ಚುನಾವಣೆ ಉಪಚುನಾವಣೆಗಳು ನಡೆಸ ಸನ್ನಿವೇಶಗಳೇ ಬೇರೆ, ಸಾರ್ವತ್ರಿಕ ಚುನಾವಣೆ ನಡೆಯೋದೇ ಬೇರೆ. ಮುಂದೆ ಜನತಾದಳಕ್ಕೆ ಉತ್ತಮವಾದ ಭವಿಷ್ಯ ಇದೆ. ಯಾತಕ್ಕೆ ಭವಿಷ್ಯ ಇದೆ? ಈ congress ಕೆಟ್ಟ ಆಡಳಿತ. ಏನಿವ 5 guarantee ಮೇಲೆ ಮುಂದಕ್ಕೆ ಜನ ಓಟ್ ಹಾಕ್ತಾರೆ ಅಂತ ಅನ್ಕೋಬೇಡಿ. ಅಷ್ಟರೊಳಗೆ ಜನಗಳ ಪರಿಸ್ಥಿತಿ ಏನೇನಾಗುತ್ತೆ ಅನ್ನೋದು ಗೊತ್ತು ನನಗೆ, ಜನಕ್ಕೂ ಅರ್ಥ ಆಗುತ್ತೆ. ಇನ್ನ ಸ್ವಲ್ಪ ನಾನು ಬೇರೆ ಬಗ್ಗೆ ಚರ್ಚೆ ಮಾಡಲ್ಲ, ಜನಕ್ಕೆ ಸ್ವಲ್ಪ ಇಲ್ಲಪ್ಪ ಒಂದು ಅವಕಾಶ kumaraswamy ನಾಯಕತ್ವದಲ್ಲೇ ಒಂದ್ಸಲ ಕೊಟ್ಬಿಡೋದು ಅಂತಕ್ಕಂಥ ಒಂದು ವಾತಾವರಣ congress ನಿರ್ಮಾಣ ಮಾಡ್ಕೊಡ್ತಾರೆ. ನೀವು ಬೇರೆ ಏನ್ ಮಾಡೋದ್ ಬೇಡ, ಇವರೇ ಮಾಡ್ಕೊಡ್ತಾರೆ ನಮಗೆ. ಆ ಹಿನ್ನೆಲೆಯಲ್ಲಿ ನಿಮ್ಗೆ ಹೇಳ್ತಾ ಇದ್ದೇನೆ, ಮೈ ಮರಿಬೇಡಿ. ಒಂದು ಸದಸ್ಯತ್ವ ನೋಂದಣಿ ಇಲ್ಲಿಂದ ಪ್ರಾರಂಭ ಮಾಡಿ. ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನ ಸಂಕ್ರಾಂತಿ ಆದ್ಮೇಲೆ ನೀವು ಪ್ರಾರಂಭ ಮಾಡೋದಾದ್ರೆ ನಾನೇ ಖುದ್ದು ಅವತ್ತಿನ ಒಂದು ಪ್ರಾರಂಭಿಕ ಸದಸ್ಯತ್ವ ನೋಂದಣಿಗೆ ನಾನೇ ನಿಮ್ಮ ಜೊತೆ ಚಾಲನೆ ಕೊಡ್ಲಿಕ್ಕೆ ಬರ್ತೀನಿ. ಎಷ್ಟು ನನ್ನ ಕೆಲಸ ಇದೆ. ಇಲ್ಲಿಂದ ನೀವು ಪ್ರಾರಂಭ ಆದ್ರೆ ಇದು ಇಡೀ ರಾಜ್ಯದಲ್ಲಿ ಕನಿಷ್ಠ ಒಂದು ಈಗಾಗಲೇ ಪ್ರಾರಂಭ ಮಾಡಿದ್ವಿ ಅಂತ ಮಹೇಶಣ್ಣ ಹೇಳ್ತಾವ್ರೆ, ಕನಿಷ್ಠ ಒಂದು 50 ಲಕ್ಷ ಕಾರ್ಯಕರ್ತರನ್ನ ಸದಸ್ಯತೆ ನೋಂದಣಿಯನ್ನ ಮಾಡ್ತಕ್ಕಂಥದ್ರಲ್ಲಿ ಪಕ್ಷದ ಪರವಾಗಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸಕ್ಕೆ ಮೈಸೂರಿನಲ್ಲೇ ಚಾಲನೆಯನ್ನ ಕೊಡಿ ಅಂತಕ್ಕಂಥ ಮನವಿ ನಿಮಗೆ ಮತ್ತೊಮ್ಮೆ ಸಲ್ಲಿಸಿ ನಿಮ್ಮೆಲ್ಲರಿಗೆ ಒಂದ್ ಸೈಡ್ ಮಾತು ಮುಗಿಸ್ತೇನೆ.
ಮುಂದೆ ರಾಜ್ಯದಲ್ಲಿ ಜನತಾದಳಕ್ಕೆ ಉತ್ತಮವಾದ ಭವಿಷ್ಯ ಇದೆ. kumaraswamy ನಾಯಕತ್ವ ಸರ್ಕಾರ ರಚನೆ ಆಗಲಿದೆ. kumaraswamy ನಾಯಕತ್ವಕ್ಕೆ ಜನ ಅವಕಾಶ ಕೊಡ್ತಾರೆ. congress ದುರಾಡಳಿತವೇ ನನಗೆ ಅವಕಾಶ ಮಾಡಿಕೊಡುತ್ತೆ. ಆದ್ರೆ ನೀವು ಮೈ ಮರೆಯಬೇಡಿ, ಬೀದಿಗಿಳಿದು ಕೆಲಸ ಮಾಡಿ. ಮೈಸೂರಿನಿಂದಲೇ ಇದು ಶುರು ಆಗಲಿ ಅಂತ kumaraswamy ಹೇಳಿದ್ದಾರೆ. ಮೈಸೂರಿನಲ್ಲಿ ಕೇಂದ್ರ ಸಚಿವ hd kumaraswamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದೀವಿ, ತಮ್ಮ ಪಕ್ಷದ ನಾಯಕರುಗಳಿಗೆ, ಶಾಸಕರಿಗೆ, ಮಾಜಿ ಶಾಸಕರಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಈ ಮುಖೇನ ಕರೆಯನ್ನ ಕೊಟ್ಟಿದ್ದಾರೆ kumaraswamy ಅವರು. ಎಲ್ಲೋ ಒಂದ್ ಕಡೆ ಜೆಡಿಎಸ್ನ ಕಥೆ ಮುಗದೇ ಹೋಯ್ತು ಅನ್ನೋ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳು ಏನು ಹೇಳಿಕೆಗಳನ್ನ ಕೊಡ್ತಾ ಇದಾವಲ್ಲ, ವಿರೋಧ ಪಕ್ಷಗಳ ನಾಯಕರು, ಅದಕ್ಕೆ ಇಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ kumaraswamy ಅವರು. ಜೊತೆಗೆ ಅವರ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಜನತಾ ಏನು ನಮ್ಮ ಒಂದು ಪಕ್ಷ ಯಾವತ್ತೂ ಕೂಡ ಮುಳುಗಲ್ಲ, ನಾನು ಇದೀನಿ, ಜೊತೆಗೆ ನೀವ್ಯಾರು ಭಯ ಪಡೋದಕ್ಕೂ ಹೋಗ್ಬೇಡಿ, ಮತ್ತೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ. ಬಹಿರಂಗವಾಗಿ ಸಿಎಂ ಆಗುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ HDK. ಈ ಒಂದು ಹೇಳಿಕೆಯ ಹಿಂದೆ ಸಾಕಷ್ಟು ಕಾರಣಗಳು ಕೂಡ ಇದ್ದೇ ಇದಾವೆ. ಯಾಕೆ ಅಂತ ಹೇಳಿದ್ರೆ ಎಲ್ಲೊಂದ್ ಕಡೆ ಜೆಡಿಎಸ್ನ ಕಾರ್ಯಕರ್ತರು ಆತ್ಮವಿಶ್ವಾಸವನ್ನ ಕಳ್ಕೊಂಡು ಕಂಗೆಟ್ಟು ಹೋಗ್ಬಿಟ್ಟಿದ್ದಾರೆ. ಈಗ ಇಂತಹ ಸಂದರ್ಭದಲ್ಲಿ ಅವರಿಗೆ ಉತ್ಸಾಹವನ್ನ ತುಂಬುವಂತ ಕೆಲಸವನ್ನ ಒಬ್ಬ ನಾಯಕನಾಗಿ, ಮಾಜಿ ಮುಖ್ಯಮಂತ್ರಿಯಾಗಿ, ಪಕ್ಷದ ದೊಡ್ಡ ನಾಯಕನಾಗಿ ಆ ಒಂದು ಕೆಲಸವನ್ನ ಮಾಡಬೇಕಾದಂತ ಒಂದು ಆಸೆ ಅಥವಾ ಅವರಿಗೆ ಆ ಒಂದು ಉದ್ದೇಶ ಇದ್ದೇ ಇದೆ. ಹಾಗಾಗಿನೇ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿರಬಹುದು. ಜೊತೆಗೆ ಸಿದ್ದರಾಮಯ್ಯ ತವರಲ್ಲೇ ಶಪಥವನ್ನ ತೊಟ್ಟಿದ್ದಾರೆ kumaraswamy ಅವರು. ಪಕ್ಷದ ಕಾರ್ಯಕರ್ತರಿಗೆ ನೇರ ನೇರವಾಗಿ ಸಂದೇಶವನ್ನ ಕೊಟ್ಟಿದ್ದಾರೆ. ಮುಂದೆ ನನಗೆ ಉತ್ತಮ ಅವಕಾಶ ಇದೆ, ತಲೆ ಕೆಡಿಸ್ಕೊಳ್ಬೇಡಿ ನೀವು. ಮುಂದೆ ರಾಜ್ಯದಲ್ಲಿ ಜನತಾದಳಕ್ಕೆ ಉತ್ತಮವಾದ ಭವಿಷ್ಯ ಇದೆ. kumaraswamy ನಾಯಕತ್ವದಲ್ಲೇ ಸರ್ಕಾರ ರಚನೆ ಆಗುತ್ತೆ. kumaraswamy ನಾಯಕತ್ವಕ್ಕೆ ಜನ ಅವಕಾಶ ಕೊಡ್ತಾರೆ. congress ದುರಾಡಳಿತವೇ ನನಗೆ ಅವಕಾಶ ಮಾಡಿಕೊಡುತ್ತೆ, ನೋಡ್ತಾ ಇರಿ, ಆದ್ರೆ ನೀವು ಮಾತ್ರ ಮೈ ಮರಿಬೇಡಿ ಅಂತ ಹೇಳಿದ್ದಾರೆ. ಅಂದ್ರೆ ಈಗಾಗಲೇ congress ಕೆಲವೊಂದಿಷ್ಟು ನಾಯಕರನ್ನ, ಅಂದ್ರೆ ಜೆಡಿಎಸ್ ನ ನಾಯಕರನ್ನ ತಮ್ಮತ್ತ ಸೆಳೆದುಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದೆ ಅನ್ನೋ ಒಂದು ವಿಚಾರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಹುಟ್ಟು ಹಾಕಿದೆ. ಹಾಗಾಗಿನೇ ನೀವು ಮೈ ಮರೆಯೋದಕ್ಕೂ ಹೋಗ್ಬೇಡಿ, ಬೀದಿಗಿಳಿದು ಕೆಲಸ ಮಾಡಿ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೈಸೂರಿನಿಂದಲೇ ಇದು ಶುರು ಆಗ್ಲಿ ಅಂತ kumaraswamy ಅವರು ತಮ್ಮ ಕಾರ್ಯಕರ್ತರಿಗೆ ಸಲಹೆಯನ್ನ ಕೊಟ್ಟಿರೋದು, ಜೊತೆಗೆ ತಮ್ಮ ಶಾಸಕರಿಗೂ ಕೂಡ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ.